ಕಾಂಗ್ರೆಸ್ ಪಕ್ಷದ ಮುತ್ತುರತ್ನ ಕಾರ್ಯಕರ್ತರಿಗೆ, ಮಾಜಿ ಅಧ್ಯಕ್ಷರಿಗೆ ಮತ್ತು ಯುವಕರಿಗೆ, ಎಲ್ಲ ಸದಸ್ಯರಿಗೆ ನಮಸ್ಕಾರಗಳು. ಚಿಟಗುಪ್ಪ ಪಟ್ಟಣದ ಶಾಂತಿ ಬಯಸುವಂಥ ಎಲ್ಲ ನನ್ನ ಪ್ರಜ್ಞಾವಂತ ಜನರಿಗೆ ನಮಸ್ಕಾರಗಳು. ಇವತ್ತಿನ ದಿವಸ ಇಲ್ಲಿ ಬಂದು ಸೇರುವ ಉದ್ದೇಶ, ನಿನ್ನೆ ಸಾಯಂಕಾಲ 8 ಗಂಟೆಗೆ ಎಲ್ಲ BJP ಕಾರ್ಯಕರ್ತರೆಲ್ಲ ಸ್ಟೇಟಸ್ ಮುಖಾಂತರ ಒಂದು ವಿಷಯವನ್ನು ಹೊರ ಹಾಕ್ತಾರೆ. ಏನಂತಂದರೆ, 30 ಬೆಡ್ಡಿನ ಒಂದು ಹಾಸ್ಪಿಟಲ್ಲು, 30ರಿಂದ 50 ಬೆಡ್ ಹಾಸ್ಪಿಟಲ್ ಅಡಿಗಾಲು ಪೂಜೆ, ಮತ್ತೆ ಪುರಸಭೆಯ ಸಂಕೀರ್ಣ ಶಾಪಿಂಗ್ ಕಾಂಪ್ಲೆಕ್ಸ್ ಅದರ ಅಡಿಗಾಲ, ಮತ್ತೆ BCM ಹಾಸ್ಟೆಲ್ದು ಇವೆಲ್ಲ ಅಡಿಗಾಲ ಪೂಜೆ 10:30ಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಿ ಅಂತ ಸ್ಟೇಟಸ್ ಮುಖಾಂತರ ಹೊರ ಹಾಕ್ತಾರೆ. ಬಟ್ ನಾನು ವಿಜಯಕುಮಾರ್ ಹಿರಸ್ಕರ್ ಸರ್ ಫೋನ್ ಇನ್ಫಾರ್ಮೇಶನ್ ಮಾಡಿ ಕೇಳಿದಾಗ ಅಲ್ಲೆಲ್ಲ ಆಲ್ರೆಡಿ ಪಿಲ್ಲರ್ ರೈಸ್ ಆಗ್ಯಾವ, ಅದಕ್ಕೆ ಏನು ಅಡಿಗಾಲ ಮಾಡ್ತಾರ ಅನ್ನೋ ಪ್ರಶ್ನೆ ಬಂತು. ಆಮೇಲಿಂದ ಮುಖ್ಯಾಧಿಕಾರಿಯವ್ರಿಗೆ ಕೇಳಿದಾಗ ಮುಖ್ಯಾಧಿಕಾರಿಯವ್ರು ಏನು ಸ್ಪಷ್ಟನೆ ಕೊಟ್ಟರು ಅಂದ್ರೆ, ನಾಳೆ ನಮಗೆ 10 ಗಂಟೆಗೆ ಶಾಸಕರ ಭವನದಲ್ಲಿ ಸಭೆಯನ್ನ ಕರೆದಿದ್ದಾರೆ 3 ಪುರಸಭೆ ಮುಖ್ಯಾಧಿಕಾರಿಗಳಿಗಂತ ಅವರನ್ನ ಆ ವಿಷಯವನ್ನ ವ್ಯಕ್ತಪಡಿಸಿದ್ರು. ಬೆಳಿಗ್ಗೆ 8 ಗಂಟೆಗೆ ನೋಡಿದಾಗ ಇಲ್ಲಿ ಅಧಿಕೃತವಾಗಿ ಕಾನೂನು ಬಾಹಿರವಾಗಿ ಬ್ಯಾನರ್ ಅನ್ನ ಅಳವಡಿಸಿದ್ರು. ಸೊ ಇಲ್ಲಿ ಅಶಾಂತಿ ಮಾಡುವಂತ ಕೆಲಸ ಶಾಸಕರು ಮಾಡ್ತಾ ಇದ್ದಾರೆ. ಚಿಟಗುಪ್ಪದಲ್ಲಿ ಶಾಂತಿ ಇರುವಂತ ವಾತಾವರಣ ಬಿಟ್ಕೊಟ್ಟು ಅಶಾಂತಿ ಮಾಡ್ತಾ ಇದ್ದಾರೆ. 3 CEOಗಳನ್ನ 10:30 ಮೀಟಿಂಗ್ ಕರೀತಾರೆ. ಇಲ್ಲಿ ಬ್ಯಾನರ್ ನೋಡ್ತಾರೆ, 10:30 ನಾವು ಗುದ್ಲಿ ಪೂಜೆ ಮಾಡ್ತೀವಿ, ಅಡಿಗಲ್ ಪೂಜೆ ಮಾಡ್ತೀವಿ ಅಂತ ಬ್ಯಾನರ್ ಹಾಕ್ತಾರೆ. ಸ್ಟೇಟಸ್ ಮುಖಾಂತರ ಈ ರೀತಿ ಹೊರಗಡೆ ಬರುತ್ತೆ. ನಾನು ಬಂದ ನಂತರ ಆಸ್ ಎ ಪ್ರೋಟೋಕಾಲ್ ಪ್ರಕಾರ ಗುತ್ತಿದಾರನ್ನ ಕೇಳಿದೆ ನಾನು, ಯಾವ ಎಂಗಲ್ನಲ್ಲಿ ಯಾವ ಪ್ರೋಟೋಕಾಲ್ ಮುಖಾಂತರ ತಾವು ಈ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಮಾನ್ಯ ಇವರು ಗುತ್ತಿದಾರರಿಂದ ಬಂದಂತ ಹೇಳಿಕೆ ಏನಂದ್ರೆ, ನಾವು ಶಾಸಕರು ಕೇವಲ ವಿಸಿಟ್ ಮಾಡ್ತೀನಂತ ಹೇಳಿದ್ದಾರೆ. ಈ ರೀತಿ ಅಡಿಗಾಲ ಪೂಜೆ, ಅಡಿಗಾಲ ಕಾರ್ಯಕ್ರಮ ನಮ್ಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ, ಬ್ಯಾನರ್ ಹಾಕಿರುವಂತ ವಿಷಯನೂ ನಮ್ಗೆ ಗೊತ್ತಿಲ್ಲ, ಓನ್ಲಿ ಕೇವಲ ಸ್ಪಾಟ್ ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು BJP ಪಕ್ಷದವರಿಗೆ ಪ್ರಶ್ನೆ ಮಾಡ್ತೀನಿ, ನೆಲಸಮ ಇರುವಂತ ನೆಲಕ್ಕೆ ಏನ್ ವಿಸಿಟ್ ಮಾಡ್ತಾರೆ ಶಾಸಕರು? ಏನ್ ವಿಸಿಟ್ ಮಾಡ್ತಾರೆ? ಭೂಮಿ ಇದೆ, ಅದು ಭೂಮಿಗೆ ಏನ್ ವಿಸಿಟ್ ಮಾಡ್ತಾರೆ? ಸ್ವಲ್ಪ ಆದರೂ ಏನಾದ್ರೂ ಬೇಕಲ್ವಾ? ಏನಾದ್ರೂ ಪಿಲ್ಲರ್ ರೈಸ್ ಆಗಿದೆ, ನೆಂಟಲ್ವರೆಗೂ ಬಂದಿದೆ, ಆ ಉತ್ತಮ ಗುಣಮಟ್ಟದ ಕಾಮಗಾರಿಗೆ ನಾನು ಪರಿಶೀಲನೆ ಮಾಡ್ತೀನಿ ಅಂತಂದ್ರೆ ಅದಕ್ಕೊಂದು ವೇಟ್ನೆಸ್ ಇರುತ್ತೆ. ನೆಲಸಮ ಇರೋದಕ್ಕೆ ಏನು ವಿಸಿಟ್ ಮಾಡ್ತಾರೆ? ಇನ್ನು ಹಾಸ್ಪಿಟಲ್ ವಿಸಿಟ್ ಮಾಡಲಿ, ನಾವು ಗೌರವದಿಂದ ಅದನ್ನ ಸ್ವೀಕಾರ ಮಾಡ್ತೀವಿ. ಯಾಕಂದ್ರೆ ಪಿಲ್ಲರ್ ರೈಸ್ ಆಗಿದೆ, ಎಷ್ಟು mm ರಾಡ್ ಹಾಕಿದ್ದಾರೆ, ಎಷ್ಟು ರಾಡ್ ಹಾಕಿದ್ದಾರೆ, ಕ್ವಾಲಿಟಿ ಏನಿದೆ, ಕ್ವಾಂಟಿಟಿ ಏನಿದೆ ಅಂತ ಅದನ್ನ ಪರಿಶೀಲನೆ ಮಾಡಲಿ, ನಾವು ಅದಕ್ಕೆ ಸಹಕಾರ ಕೊಡ್ತೀವಿ. ಇದು ನೆಲಸಮ ಭೂಮಿಗೆ ಏನು ವಿಸಿಟ್ ಮಾಡ್ತಾರೆ? ವಿಸಿಟ್ ಮಾಡ್ತಾರೆ ಆಸ್ ಎ ಪ್ರೋಟೋಕಾಲ್ ಪ್ರಕಾರ ಈ ಕಡೆ ಸಿದ್ದು ಪಾಟೀಲ್ ನಿಂದಿರ್ಲೆಕ್ಕ, ಈ ಕಡೆ ನಮ್ಮ ಬಾಸ್ ಭೀಮರಾವ್ ಪಾಟೀಲ್ ನಿಂದಿರ್ಲೆಕ್ಕ, ಚಂದ್ರಶೇಖರ್ ಪಾಟೀಲ್ ನಿಂದಿರ್ಲೆಕ್ಕ, ಅವ್ರಿಗೂ ಸನ್ಮಾನ ಮಾಡೋಣ, MPನೂ ನಿಂದಿರ್ಲೆಕ್ಕ, ಅವರೊಂದು ಡಬ್ಬಕ್ಕೆ ಎದರಲೆಕ್ಕ, ಸಿದ್ದು ಪಾಟೀಲ್ ಒಂದು ಡಬ್ಬಕ್ಕೆ ಎದರಲೆಕ್ಕ, ಬಾಸ್ ಭೀಮರಾವ್ ಪಾಟೀಲ್ ಒಂದು ಡಬ್ಬಕ್ಕೆ ಎದರಲೆಕ್ಕ, ಎಲ್ಲ ಚಿಟಗುಪ್ಪದ ಶಾಂತಿ ವ್ಯವಸ್ಥೆಯನ್ನ ಬೀರಿ ಈ ಶಾಪಿಂಗ್ ಕಾಂಪ್ಲೆಕ್ಸ್ ಅನ್ನ ಮೇಲೆತ್ತುವಂತ ಕೆಲಸ ಮಾಡ್ತೀವಿ. ಇದಕ್ಕೆ ನಾವು ಖಂಡಿತವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇವ್ರ ಮಾರ್ಗದರ್ಶನ ಸಾಹೇಬರು ಮತ್ತೆ ಸದಸ್ಯರು, ಯುವಕರು, ಅಧ್ಯಕ್ಷರು ಎಲ್ಲರ ಮಾರ್ಗದರ್ಶನ ನಾವು ಅದನ್ನ ಖಂಡಿಸ್ತೀವಿ, ಖಡ್ಗದಿಂದ ತುಂಡಿಸ್ತೀವಿ. ಇದೇ ರೀತಿ ಈ ಚಿಟಗುಪ್ಪ ಪಟ್ಟಣದಲ್ಲಿ ಅಶಾಂತಿ ಆಗುವಂತ ಕೆಲಸ ಒಂದ್ ವೇಳೆ ಮಾಡಿದ್ರೆ ಸಾಹೇಬರ ಮಾರ್ಗದರ್ಶನದ ಮೇರೆಗೆ ನಾವು ತಕ್ಕ ಪಾಠ ಕಲಿಸ್ತೀವಿ ಅಂತ ನನ್ನ ಹೇಳಿಕೆಯನ್ನ ನೀಡ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ಇದು ಏನು ಶಾಪಿಂಗ್ ಕಾಂಪ್ಲೆಕ್ಸ್ ಇದು ಏನು ಬಜೆಟ್ ಅದ, ನಮ್ಮ ರಾಜಶೇಖರ್ ಪಾಟೀಲ್ ಅವರು ಯಾವಾಗ ನಾವು ಮಾಜಿ ಮಂತ್ರಿಗಳು ಶಾಸಕರಿದ್ದರು, ಅವಾಗ 10 ಕೋಟಿ ನಗರೋತ್ಥಾನದೊಳಗೆ ಸ್ಯಾಂಕ್ಷನ್ ಮಾಡಿಸಿ 5 ಕೋಟಿದು ಟೆಂಡರ್ ಆಗಿದ್ದಿತ್ತು. ಆ 5 ಕೋಟಿ ಟೆಂಡರ್ದೊಳಗೆ ಒಂದು 2 ಕೋಟಿ ಇದು ಶಾಪಿಂಗ್ ಕಾಂಪ್ಲೆಕ್ಸ್ ನಮ್ಮ ಇಲ್ಲಿ, ಮತ್ತು 2-3 ರಸ್ತೆ ಅಂತಂದ್ರೆ ಅಲ್ಲಿ ತಕ್ಯ ನಮ್ಮದು BSNL ಟವರ್ಲಿಂದ ತಕ್ಯತನ ಒಂದು ರಸ್ತೆ, ಭವಾನಿ ರೋಡ್ ನೆಹರು ಚೌಕ್ಲಿಂದ ಭವಾನಿ ಗುಡಿತನ ಅದು ಒಂದು ರಸ್ತೆ, ಫಾತ್ಮಾಪುರಕ್ಕೆ ಒಂದು ರಸ್ತೆ, ಫ್ಯಾಕ್ಟ್ರಿ ನಮ್ಮ ಪ್ರಿಯದರ್ಶಿನಿ ಕಾಲನಿ ಅಲ್ಲಿ ಒಂದು CC road drain, ಅವು 5 ಕೋಟಿ ಟೆಂಡರ್ದೊಳಗೆ ಇದನ್ನು ಶಾಪಿಂಗ್ ಕಾಂಪ್ಲೆಕ್ಸ್ನು ಒಂದು ಐಟಮ್ ಇತ್ತು.
hospital ರೀ.
ಆದ್ರೆ ಭೂಮಿ ಪೂಜೆ ಬೇರೆ, ಶಾಸಕರು ವಿಸಿಟ್ ಅನ್ನೋದು ಬೇರೆ, ಅದು ಭಾಳ ವ್ಯತ್ಯಾಸ ಅದ. ವಿಸಿಟ್ ಮಾಡ್ತಾರ ಅಂದ್ರೆ ಅವರು ಮಾನ್ಯ ಶಾಸಕರದಾರ, ಎಲ್ಲನೂ ಬಂದು ವಿಸಿಟ್ ಮಾಡ್ಬೋದು, ಅದಕ್ಕೇನು ಯಾರನ್ನೂ ನೋ ಕ್ವಶನೇಬಲ್. ಆದ್ರೆ ಭೂಮಿ ಪೂಜೆ ಅಂತಂದ್ರೆ ಪ್ರೋಟೋಕಾಲ್ ಪ್ರಕಾರ ಮಾಡಬೇಕು. ದುಡ್ಡು ನಮ್ಮ ಸಾಹೇಬರು ಅಪ್ರೂವಲ್ ಮಾಡಿದ್ರು, ಇರಲಿ ಅದು ಆಯಿತು. ಅದು ಎಲೆಕ್ಷನ್ಸ್ ಅವು ಎಲ್ಲ ಇದು ಆಗಿದ ಮೇಲೆ ಆದ್ರೆ ಅವ್ರನ್ನೂ ತಿಳಿಬೇಕು, ಮಾನ್ಯ ಶಾಸಕರು ಪ್ರೋಟೋಕಾಲ್ ಫಾಲೋ ಮಾಡಲ್ಲ, ನಾವು ಬರ್ತೇವೆ, ಅವ್ರನ್ನೂ ಬರ್ತಾರೆ, ಎಲ್ಲರೂ ಬಂದು ಒಂದು ಸರಿಯಾಗಿ ಭೂಮಿ ಪೂಜೆ ಮಾಡಿದ್ರೆ ಊರಾಗ ಒಂದು ಒಳ್ಳೆ ಮೆಸೇಜ್ ಹೋಗ್ತದೆ ಎಲ್ಲರಿಗೆ, ಎಲ್ಲರೂ ಕೂಡಿ ಮಾಡ್ಯಾರಪ್ಪ ಅಂತ. ಆದ್ರೆ ಇದು ಅನ್ನೆಸೆಸರಿ ಡಿಸ್ಟರ್ಬೆನ್ಸ್ ಮಾಡಿದಂಗೆ ಆಗ್ತದೆ ನೋಡ್ರಿ. ಭೂಮಿ ಪೂಜೆ ಮಾಡ್ತೇವೆ ಅಂತಂದ್ರೆ ತಪ್ಪು ಅನ್ನಿಸ್ತದೆ, ಯಾರಿಗೂ ನಾಲೆಜ್ದೊಳಗಿಲ್ಲ. ಕೌನ್ಸಿಲ್ ಅದ, ಈ ಕೌನ್ಸಿಲ್ ಇಲ್ಲಿ ಬಿಡ್ರಿ. ಹಾಂ,
ಈಗ ವಿಸಿಟ್ ಅಂತ ಹೇಳತ್ತಾರ.
ಯಾವ ಆಫೀಸರ್ಸ್ಗಳಿಗೆ ಯಾವುದೇ ಇರಲಿ ಅವ್ರು ಮಾಡಿದ್ರೆ ನಮ್ದೇನು ಅಭ್ಯಂತರ?
ಭೂಮಿ ಪೂಜೆ ಹೋಯ್ತು, ವಿಸಿಟ್ ಹೇಳತ್ತಾರ.
ಇದು ಸಮಸ್ಯೆ ಕ್ರಿಯೇಟೆಡ್ ಅವರೇ ಮಾಡ್ಯಾರ, ನಮ್ಮಲ್ಲಿಂದ ಏನೂ ಅಭ್ಯಂತರ ಯಾರಿಗೂ ನಾವು ದೋಷ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸರ್, ಈಗ ವಿಸಿಟ್.
ತಪ್ಪು ಅವ್ರದ್ದು,
ಒಟ್ಟಾರೆಯಾಗಿ ಈ ಇದಕ್ಕೆ ಸಂಬಂಧಪಟ್ಟಂಗೆ ಯಾವ ಅಧಿಕಾರಿಗಳು
ಯಾವ ಅಧಿಕಾರಿಗಳು ಮಾಹಿತಿ ಇಲ್ಲ.
ಯಾರಿಗೂ ನಾಲೆಜ್.
ಇವನ್ ಒಂದೇನಪ್ಪ ಅಂದ್ರೆ ನಮ್ಮ ಚಿಟಗುಪ್ಪ ಸಮುದಾಯ ಆರೋಗ್ಯ ಕೇಂದ್ರ ಮುಖ್ಯ ಏನಪ್ಪ ಅಂದ್ರೆ ವೈದ್ಯಾಧಿಕಾರಿ ವಿಜಯ್ ಹಿರಾಸ್ಕರ್ ಅವ್ರಿಗೆ ಕೂಡ ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಯಾವ್ದು ಮಾಹಿತಿ ಇಲ್ಲ.
ಹಾಂ, ನಾವು ಇಲ್ಲಿಲ್ಲ, ನಾವು ಆಫೀಸರ್ಸ್
ಮತ್ತೆ ಇನ್ನೊಂದ್ ಏನಪ್ಪ ಅಂದ್ರೆ ಪುರಸಭೆ ಏನಪ್ಪ ಅಂದ್ರೆ ಮುಖ್ಯಾಧಿಕಾರಿ ಸತೀಶ್ ಗುಡ್ಡೆ ಅವ್ರಿಗೆ ಸಾಹೇಬ್ರಿಗೆ ಅವ್ರಿಗೆ ಕೂಡ ಏನಪ್ಪ ಅಂದ್ರೆ ಯಾವುದೇ ತರ ಮಾಹಿತಿ ಇಲ್ಲ. ಇವರೆಲ್ಲ ಯಾವ ತರ ಏನಪ್ಪ ಅಂದ್ರೆ ಶಿಷ್ಟ ಕಾನೂನು ಏನಪ್ಪ ಅಂದ್ರೆ ಸುವ್ಯವಸ್ಥೆ ಏನಪ್ಪ ಅಂದ್ರೆ ಇವರೆಲ್ಲ ಅಂದ್ರೆ ಉಲ್ಲಂಘನೆ ಮಾಡ್ಲಿತ್ತಾರ.
ಭಂಗ ಮಾಡಿದ ಊರಾಗ ಅಶಾಂತಿ
ಮಾನ್ಯ ಶಾಸಕರೇ, ತಾವು ಏನಪ್ಪ ಅಂದ್ರೆ ದಯಮಾಡಿ ಏನಪ್ಪ ಅಂದ್ರೆ ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಏನಪ್ಪ ಅಂದ್ರೆ ಚಿಟಗುಪ್ಪದಾಗ ಎಷ್ಟು ಜನ ನಾವೆಲ್ಲ ಶಾಂತಿ ರೀತಿಯಿಂದ ಏನಪ್ಪ ಅಂದ್ರೆ ನಾವೆಲ್ಲ ಇದು ಮಾಡ್ಬೇಕಂದ್ರೆ ತಾವು ಅದಕ್ಕೆ ಏನಪ್ಪ ಅಂದ್ರೆ ಅಶಾಂತಿ ಏನಪ್ಪ ಅಂದ್ರೆ ವರ್ತನೆ ಏನಪ್ಪ ಅಂದ್ರೆ ತಾವು ಏನಪ್ಪ ಅಂದ್ರೆ ಇದು ಮಾಡ್ಲತ್ತೀರಿ.
ಗೊಂದಲ.
ದಯಮಾಡಿ ಏನಪ್ಪ ಅಂದ್ರೆ ಯಾವುದೇ ಒಂದ್ ತಾವು ಒಂದ್ ಏನಪ್ಪ ಅಂದ್ರೆ ಒಂದ್ ಸರ್ಕಾರಿ ಕಾರ್ಯಕ್ರಮ ಏನಪ್ಪ ಅಂದ್ರೆ ತಾವು ಮಾಡ್ಲತ್ತೀರಿ ಅಂತಂದ್ರೆ ಮೇಲೆ ಎಲ್ಲರಿಗೆ ಏನಪ್ಪ ಅಂದ್ರೆ ಕಾನ್ಫಿಡೆನ್ಸ್ ತಗೊಂಡು ಎಲ್ಲಾ ಒಂದು ಪ್ರೋಟೋಕಾಲ್ ಪ್ರಕಾರ ಇವನ್ ಏನಪ್ಪ ಅಂದ್ರೆ ವಿಧಾನ ಪರಿಷತ್ ಸದಸ್ಯರು ಕೂಡ ಇದ್ದಾರೆ, ಮಾನ್ಯ ಏನಪ್ಪ ಅಂದ್ರೆ MP ಸಾಹೇಬರು ಕೂಡ ಇದ್ದಾರೆ. ಎಲ್ಲರೂ ಕಾನ್ಫಿಡೆನ್ಸ್ ತಗೊಂಡು ಏನಪ್ಪ ಅಂದ್ರೆ ತಾವು.